ಎಸ್ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜು, ಮೈಸೂರು ಜಿಲ್ಲಾ ವರದಿಗಾರ, ಸವಾಲ್ ಟಿವಿ. ನಿಮಗೆ ಒಂದು ಗೌರ್ಮೆಂಟ್ ಬ್ರ್ಯಾಂಡ್ ಕಾಣ್ತಾ ಇದೆ ನೋಡಿ ಇಲ್ಲಿ, ಸರ್ಕಾರಿ ಬ್ರ್ಯಾಂಡು ಎರಡು ಎರಡು ಕಡೆ ಎರಡು ಒಂದು ಬಾಟ್ಲಲ್ಲಿ ಕೂಡ ಕಾಣ್ತಾ ಇದೆ. ಏನಿರ್ಬೋದು ಅನ್ಕೊಂಡಿದ್ದೀರಾ ನೋಡಿ. ವಿಶೇಷವಾಗಿ ನಿಮಗೆ ಇದನ್ನ ಮಾಹಿತಿ ಕೊಡ್ತಾ ಇದ್ದೀನಿ. ಒಂದು ನಿಮಿಷ ಸರ್, ಒಂದು ನಿಮಿಷ. ಹಾಗಾಗಿ ಏನು ಇದು ಗೌರ್ಮೆಂಟ್ ಬ್ರ್ಯಾಂಡ್ ಏನಿದೆ ಸರ್ಕಾರದ, ಅಂದರೆ ಕೇಂದ್ರ ಸರ್ಕಾರದ ಬ್ರ್ಯಾಂಡ್ ಕೂಡ ಇದು. ಆರೋಗ್ಯ ಇಲಾಖೆಯಿಂದ ಎಲ್ಲ ಥರ ಒಂದು ಸರ್ಟಿಫಿಕೇಟ್ ಆಗಿರುವಂಥದ್ದು. ನಾನೀಗ ಮೋದಿ ಮೆಡಿಕಲ್ ಸ್ಟೋರು ಬನ್ನೂರಿನ ಗದ್ದರಾಮೇಶ್ವರ ದೇವಸ್ಥಾನದ ಪಕ್ಕ ಇದ್ದೀನಿ. ಅಂದರೆ ಬನ್ನೂರು ಟಿಫಾನಿನ್ಸ್ ಪಕ್ಕ ಏನು ಮೋದಿ ಮೆಡಿಕಲ್ ಸ್ಟೋರ್ ಇದೆ, ಎರಡನೇದು ಒಂದು ರಿಜಿಸ್ಟರ್ ಆಫೀಸ್ ಎದುರುಗಡೆ. ಇಲ್ಲಿ ಇಡೀ ಭಾರತ ದೇಶದಲ್ಲೇ ಮೋದಿ ಮೆಡಿಕಲ್ಗೆ ಒಂದು ಎಲ್ಲ ರೀತಿಯಂತಹ ಒಂದು ಇವತ್ತೇನು ದಿನನಿತ್ಯ ಕುಡಿಯುವಂಥ ಒಂದು ಹಾರ್ಲಿಕ್ಸ್ ಬೋರ್ಮಿಟಾ ಏನಂತೀವಿ ನಾವು, ಅದೇ ಥರ ಅದಕ್ಕೆ ಸೇಮ್ ಅದೇ ಕಂಟೆಂಟು ಮತ್ತು ಅದೇ ಥರ ಕೆಲಸ ಮಾಡುವಂಥ ಕೆಲವೊಂದು ವಿಚಾರಗಳನ್ನ ನಿಮ್ಗೆ ಹೇಳ್ತಾ ಹೋಗ್ಬೇಕು. ತಾವು ನೋಡ್ತಾ ಇದ್ದೀರಾ ನೋಡಿ, ಇದು ಪೋಷಣ್ ಅಂತ ತಾವು ನೋಡ್ತಾ ಇದ್ದೀರಾ. ಮೋದಿ ಮೆಡಿಕಲ್ಗೆ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾಡಿದಂತಹ ಮೆಡಿಕಲ್ ಸ್ಟೋರ್ ಏನಿದೆ ಅಲ್ಲಿ ಬಂದಿರುವಂಥದ್ದು. ಕಂಟೆಂಟ್ಗಳು ತಾವು ನೋಡ್ಕೊಬೋದು, ಅದು ಸಂಬಂಧಪಟ್ಟಂಗೆ ಎಲ್ಲ ಪ್ರತಿಯೊಂದು ಕೂಡ. ಇವತ್ತು ಹಾರ್ಲಿಕ್ಸು ಮತ್ತು ಬೋರ್ಮಿಟ್, ಇದು ಹಾರ್ಲಿಕ್ಸ್ ಥರ ಕೆಲಸ ಮಾಡುತ್ತಂತೆ. ಹಾಗೆಯೇ ಆಯುಷಿಂದ ಎಲ್ಲ ಪ್ರತಿಯೊಂದು ಕೂಡ ಇದೆ, ತಾವು ನೋಡ್ತಾ ಇದ್ದೀರಾ ಇಲ್ಲಿ, ಆಯಿತಾ. ಇನ್ನು ನೋಡಿ ಇದು ಅಷ್ಟೇ, ನೋಡಿ ಇದನ್ನು, ಇದು ಕೂಡ ಪೋಷಣ್ ಅಂತ. ಅಂದರೆ ಇದು ಬೂಸ್ಟು ನೋಡಿ, ಇದು ಬೂಸ್ಟು ಥರ ಕೆಲಸ ಮಾಡುತ್ತೆ, ಇದು ಹಾರ್ಲಿಕ್ಸ್ ಥರ ಕೆಲಸ ಮಾಡುತ್ತೆ. ಮತ್ತು ನಾನು ಯಾವಾಗಲೂ ರೆಗ್ಯುಲರ್ ತಗೊಳ್ಳೋಂಥ ಒಂದು ಪೇಸ್ಟ್ ಇದು, ತಾವು ನೋಡ್ತಾ ಇದ್ದೀರಾ. ಈ ಒಂದು ಪೇಸ್ಟ್ ಇದು ರೆಗ್ಯುಲರ್ ಪೇಸ್ಟ್, ಇದು ಪೇಸ್ಟ್ ರೆಗ್ಯುಲರ್ ಎಲ್ಲ ಕಡೆ ಸಿಗುತ್ತೆ. ಆದರೆ ಅವ್ರು ಮಾತಾಡ್ಸೋಣ. ನಾನು ನಿಂತಿರುವಂಥ ಪ್ಲೇಸ್ ಬಂದು ನಿಮ್ಗೆ ತೋರಿಸ್ತೀನಿ. ಬನ್ನೂರಿನ ಗದ್ದೆರಾಮೇಶ್ವರ ದೇವಸ್ಥಾನದ ತೀರ್ಥರಾಮೇಶ್ವರ ದೇವಸ್ಥಾನ ಅಂತ ನಾವೇನಂತೀವಿ, ಅಲ್ಲಿರೋದು ಭಾರತೀಯ ಜನೌಷಧಿ ಕೇಂದ್ರ. ನೆಚ್ಚಿನ ಪ್ರಧಾನಮಂತ್ರಿ, ಯಾರೇ ಪ್ರಧಾನಮಂತ್ರಿ ಆದರೂ ನಮ್ಮ ದೇಶದ ಪ್ರಧಾನಮಂತ್ರಿ ಅವರು. ಹಾಗಾಗಿ ಯಾವುದೇ ಪಕ್ಷ ಆಗಲಿ ಯಾವುದೇ ವ್ಯಕ್ತಿ ಆಗಲಿ, ಪ್ರಧಾನಮಂತ್ರಿ ನಮ್ಮ ದೇಶದ ಪ್ರಧಾನಮಂತ್ರಿ. ಹಾಗಾಗಿ ತಾವು ನೋಡ್ತಾ ಇದ್ದೀರಾ ಇಲ್ಲಿ ಬೂಸ್ಟ್ ಮತ್ತು ಹಾರ್ಲಿಕ್ಸ್ ಎಲ್ಲ ಕಡೆ all over Karnataka, all over India ಕೂಡ ಬಂದಿರುತ್ತೆ. ಯಾರೆಲ್ಲ ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ತೊಗೊಂಡಿರ್ತಾರೆ, ಸ್ಟಾಕ್ಗಳು ಇಟ್ಕೊಂಡಿರ್ತಾರೆ, ಅಲ್ಲಿ ಸಿಗುತ್ತೆ ನಿಮ್ಮಲ್ಲಿ. ಹಾಗೆ ನಮ್ಮ ಹುಡುಗ ಬಂದು ಬನ್ನೂರಿನ ರಿಜಿಸ್ಟರ್ ಆಫೀಸ್ ಎದುರುಗಡೆ ಇರುವಂಥ ಮೆಡಿಕಲ್ ಸ್ಟೋರ್ ಅವರು ಕ್ಲೋಸ್ ಮಾಡ್ಕೊಂಡು ಹೋಗ್ಬೇಕಾದ್ರೆ ಇಲ್ಲೂ ಕೂಡ ಬಂದರು ವಿಸಿಟ್ ಕೊಡೋಕ್ಕೆ. ಹಾಗಾಗಿ ಅವರು ಇದ್ದಾರೆ, ಮತ್ತು ಈ ಮೆಡಿಕಲ್ ಸ್ಟೋರಿನ ಅವರು ಕೂಡ ಇದ್ದಾರೆ. ಸರ್ ನಮಸ್ಕಾರ ಸರ್, ಏನು ಒಂದ್ ಮೇಲೆ ಒಂದು ಧಮಾಕ ಕೊಡ್ತಾ ಇದ್ದೀರಾ ಬನ್ನೂರು ಜನತೆಗೆ? ಆಗ್ಲಿಂದ ಇದೆ, ಜನಕ್ಕೆ ಗೊತ್ತಿಲ್ಲ. ದಯವಿಟ್ಟು ಒಂದು ಮಾತು ಹೇಳ್ತೀನಿ ಕೇಳಿ, ಇದು ನೀವು ಕೂಡ ಒಬ್ಬ ಸರ್ಕಾರಿ ನೌಕರ ಇದ್ದಂಗೆ ಆಗ್ಬಿಟ್ರಿ ಈಗ. ಯಾಕೆಂದ್ರೆ ಇದನ್ನ ಜವಾಬ್ದಾರಿ ತಗೊಂಡ್ಮೇಲೆ, ಕೇಂದ್ರ ಸರ್ಕಾರದ ಒಡೆತನದಲ್ಲಿರುವಂಥ ಈ ಒಂದು ಮೆಡಿಕಲ್ ಸ್ಟೋರ್ ತಗೊಂಡ್ಮೇಲೆ ನೀವು ಕೂಡ ಒಂದು ಅಂಡರ್ಟೇಕಿಂಗ್ ಅಂತಲೇ ಹೇಳ್ಬೋದು. ಇದನ್ನ ನೀವು ಮೊದಲೇ ಸುದ್ದಿ ಮಾಡಿದ್ರೆ ಇವತ್ತು ಎಷ್ಟೋ ಹೆಣ್ಮಕ್ಳುಗಳು ಮತ್ತೆ ಪುಟ್ಟ ಪುಟ್ಟ ಮಕ್ಕಳುಗಳು ಇದನ್ನ ಬಳಸಿ ಆರೋಗ್ಯವಾಗಿರ್ತಿದ್ರು. ನಾನು ಇಷ್ಟೊತ್ತವರೆಗೂ ಮಾತಾಡಿದೆ ಸರ್, ಈ ವಿಚಾರದ ಬಗ್ಗೆ ತಾವೇನು ಹೇಳ್ತೀರಾ? ಹತ್ರ ಬನ್ನಿ, ನೀವು ಕೂಡ ಮೋದಿ ಇದ್ದೀರಾ.
ಇದು ರೆಗ್ಯುಲರ್ ಮೆಡಿಕಲ್ ರೆಗ್ಯುಲರ್ ಮೆಡಿಕಲ್ ತಗೊಂಡ್ರೆ 300 ರೂಪಾಯಿ ಇದೆ.
ಎತ್ಕೊಳ್ಳಿ ಸರ್ ಕೈಗೆ. ಹಾಂ ಹಾಂ ಏನು ಕೆಲಸ ಮಾಡುತ್ತೆ ಸರ್ ಇದು?
Same content, same medicine, same.
Medicine ಅಲ್ಲ ಇದು, ಪೌಡ್ರು.
ಮೆಡಿಸನ್ ಎಲ್ಲ ಪೌಡ್ರು.
ಹೌದು.
ಪ್ರೋಟೀನ್ ಏನೈತೆ, ಕ್ಯಾಲ್ಸಿಯಂ ಏನೈತೆ, ಎಲ್ಲ ಸೇಮ್ ಅದರಲ್ಲಿ ಸೇಮ್ ಇರುತ್ತೆ.
ಒಂದು ಟೈಪ್ ಆಫ್ the Horlicks ತರ ಕೆಲಸ ಮಾಡುತ್ತೆ.
ಹಾರ್ಲಿಕ್ಸ್ ಟೈಪನ್ನೇ ಇದು.
ಓಕೆ, ಎಷ್ಟು ಗ್ರಾಮ್ ಸರ್ ಇದು?
500 ಗ್ರಾಮ್.
ಅರ್ಧ ಕೆಜಿ.
ಅರ್ಧ ಕೆಜಿ.
ಎಷ್ಟು ಸರ್ ರೇಟು?
180.
ಬರೀ 180. ಓಕೆ, ಇದು?
ಇದು 180.
ಎತ್ಕೊಳ್ಳಿ ಇದನ್ನ.
ಬೂಸ್ಟ್ ಥರ ಇದು ವರ್ಕ್ ಮಾಡುತ್ತೆ.
ಇದು ಬೂಸ್ಟ್ ಕಂಟೆಂಟ್ ಇರೋ ತರ ಚಾಕ್ಲೇಟ್ ಫ್ಲೇವರ್ ಇರುತ್ತೆ.
ಚಾಕ್ಲೇಟ್.
ಹಾಗಾಗಿ ಬೂಸ್ಟ್ ತರ ಕೆಲಸ ಮಾಡುತ್ತೆ, ಆಯ್ತಾ? ಇದು ಎಲ್ಲ ಪ್ರಧಾನ ಮಂತ್ರಿ ಮೆಡಿಕಲ್ ಸ್ಟೋರ್ ಅಲ್ಲಿ, ಜನೌಷಧಿ ಕೇಂದ್ರ ಸಿಗುವಂತದ್ದು.
ಎಲ್ಲ ಸಿಗು ಎಲ್ಲ ಮೆಡಿಕಲ್ ಸ್ಟೋರ್ ಅಂದ್ರೆ ಜನೌಷಧಿ ಸ್ಟೋರ್ಗಳಲ್ಲಿ ಮಾತ್ರ ಎಲ್ಲ ಕಡೆನೂ ಸಿಗುತ್ತೆ.
ಮಾತ್ರ. ಓಕೆ ಸರ್, ಇದು ಎಷ್ಟು ತಿಂಗಳಾಯ್ತು ಸರ್ ಬಿಟ್ಟಿದ್ದು?
ಸರ್, ಇದು ನಾನು ಆಲ್ಮೋಸ್ಟ್ ನಾನು 10 ಮಂತ್ಸ್ ಆಯ್ತು. 10 ಮಂತ್ಸ್ಗಿಂತ ಮುಂಚಿತವಾಗಿನ್ನೂ ಆಯ್ತಾಯ್ತು.
ಓಕೆ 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 ನೋಡಿ, ಜನಗಳು ನನಗೆ ಗೊತ್ತಿಲ್ಲ. ನಾವು ಇಷ್ಟೆಲ್ಲ ಓಡಾಡ್ಕೊಂಡು ಮಾಧ್ಯಮಗಳಲ್ಲಿ ಮಾಹಿತಿಗಳನ್ನ ಸಂಗ್ರಹಣೆ ಮಾಡ್ತೀವಿ, ನಮಗೆ ಗೊತ್ತಿಲ್ಲ. ಜನಕ್ಕೆ ಈ ಮೂಲಕ ನನಗೆ ಗೊತ್ತಾಗ್ಲಿ. ಯಾಕೆಂದ್ರೆ ಇವತ್ತು ಸಾಮಾನ್ಯ ಜನರಿಗೂ ನಮ್ಮನೇಲೆ ನಾವು ಒಂದು ಬೂಸ್ಟ್ ತಗೊಬೇಕು ಅಂತಂದ್ರೆ ಅದ್ರ ಬದಲು ಕಾಫಿ ಕುಡಿತೀವಿ. ಆ ಬೂಸ್ಟ್ ಹೆಸರು ಹೇಳ್ಬಾರ್ದು, ಅದಕ್ಕೆ ಹಿನ್ನೆಲೆನೇ ಬೇರೆ ಇದೆ ಅದು, ಬೇರೆ ಔಟ್ ಆಫ್ ಕಂಟ್ರಿ ಅದು. ಬಟ್ ಇವತ್ತು ನಮ್ಮ ದೇಶದಲ್ಲೇ ಫ್ಯಾಕ್ಟ್ರಿ ಮಾಡ್ಕೊಂಡು ನಮ್ಮನ್ನೇ ಆಳ್ವಳಿಕೆ ಮಾಡ್ತಾ ಇದ್ದಾರೆ ಅವರು. ಬಟ್ ಇವತ್ತು ನಮ್ಮ ದೇಶದ ಪೋಷನ್ ಅಂತ ಎರಡು ಇರೋದ್ರಿಂದ, ಒಂದು ಬೂಸ್ಟ್ ಕಂಟೆಂಟ್ ಇರುವಂಥದ್ದು, ಇನ್ನೊಂದು ಹಾರ್ಲಿಕ್ಸ್ ಕಂಟೆಂಟ್ ಇರುವಂಥದ್ದು, ಅದು ಸೇಮ್ ಟೇಸ್ಟು ಇರೋದ್ರಿಂದ ಹಾಗಾಗಿ ಇದು ಹೋಗ್ತಾ ಇದೆ ಸರ್ ನಿಮ್ಮಲ್ಲಿ? ಹೋಗ್ತಾ ಇದೆ. ಓಕೆ ಸರ್, ಈಗ ನೀವು ಇದ್ರ ಹತ್ರ ಗೌರ್ಮೆಂಟ್ ಹಾಸ್ಪಿಟಲ್ ಹತ್ರ ಇಟ್ಕೊಂಡಿದ್ದೀರಾ, ನೀವು ಕೂಡ ತರಿಸ್ತಾ ಇದ್ದೀರಾ ಮುಂದಕ್ಕೆ? ಓಕೆ, ಸಿಗುತ್ತೆ, ಅಲ್ಲೂ ಕೂಡ ಸಿಗುತ್ತೆ.
ಇವ್ರ ಹತ್ರ ಜಾಸ್ತಿನೇ ಹೋಗುತ್ತೆ.
ಜಾಸ್ತಿ. ಓಕೆ ಓಕೆ ನೋಡಿ, ನಮ್ಮಂಥವ್ರಿಗೆ ಹೇಳ್ಬೇಕು, ನಾವು ಪ್ರಚಾರ ಮಾಡ್ತೀವಿ. ಹಾಗಾಗಿ ಮತ್ತೆ ಇದು ಬಿಟ್ಟರೆ ಸರ್, ನಮಗೆ ಮುಖ್ಯವಾಗಿ ಇದು ಬೇಕಾದಂಥ ಜನಕ್ಕೆ ಇವತ್ತು ಬೂಸ್ಟು ಹಾರ್ಲಿಕ್ಸ್ಗಳ ಹಾವಳಿ ಮತ್ತು ಬೇರೆ ಬೇರೆ ಒಂದು ವಿದೇಶಿ ಮಾರುಕಟ್ಟೆಯಲ್ಲಿ ಬರುವಂಥ ಎಲ್ಲ ಕೆಲವೊಂದು ಪಾನೀಯಗಳಿಗೆ ಬಳಸುವಂಥದ್ದನ್ನ ನಾವು ನೋಡಿದ್ರೆ ಭಾಳ ಬೇಜಾರಾಗುತ್ತೆ. ಎಷ್ಟು ಕಮ್ಮಿ ಇದೆ ಸರ್ ನನಗೆ ಇದು, ಅಲ್ವಾ? ನಿಜವಲ್ಲ, ಇದು ನನಗೆ ಎರಡು ಕೂಡ ಒಂದೊಂದು ಕೊಡಿ ನನಗೆ. ಹಾಗಾಗಿ ಕಾಫಿ ಕುಡಿಯೋದ್ ಬದಲು ಆರಾಮಾಗಿ ಇದನ್ನ ಕುಡಿಬೋದು. ಯಾಕೆಂದ್ರೆ ಕಾಫಿ ಪುಡಿ ಅರ್ಧ ಕೆಜಿ ಸರ್, 100 ಗ್ರಾಮ್ ಕಾಫಿ ಪುಡಿ ಬಂದು 70 ರೂಪಾಯಿ, ಅಲ್ಲಿ ಕೆಜಿ 700 ರೂಪಾಯಿ ಆಯಿತು. ಆಯ್ತು, ಇದು ಅರ್ಧ ಕೆಜಿ ಬಂದು
180.
180 ಆಯ್ತು. ಅವ್ರು ಪೆಟ್ರೋಲ್ ಹಾಕೊಂಡ್ಬಂದು ಹಳ್ಳಿಯಿಂದ ತಗೊಂಡ್ರು 200 ರೂಪಾಯಿ ಅನ್ಕೊಳ್ಳಿ ಅವ್ರು ಪೆಟ್ರೋಲ್ ಕಾಸು, ಆಯ್ತಾ? ಅರ್ಧ ಕೆಜಿಗೆ 200 ರೂಪಾಯಿ, 400 ರೂಪಾಯಿ ಆಯ್ತು ನೋಡಿ. ಕಾಫಿಗೂ ಅದಕ್ಕೂ ಅರ್ಧಕ್ಕರ್ಧ. ಬಟ್ ಇವತ್ತು ಕಾಫಿನೂ ಬೇಕು, ಅದು ಏನು ಕಳವೆ ಮಾಡೋಂಗಿಲ್ಲ. ಇವತ್ತು ಕಾಫಿ ನಾಡು ಇವತ್ತು ನಮ್ಮ ರಾಜ್ಯದಲ್ಲಿರೋದ್ರಿಂದ ಅವರು ಕೂಡ ಚೆನ್ನಾಗಿರ್ಬೇಕು. ಜೊತೆಗೇನು ಅಂತಂದ್ರೆ ಈ ಒಂದು ಪ್ರೋಟೀನ್ ವಿಟಮಿನ್ ಇರುವಂಥದ್ದು ಇಲ್ಲಿ ಮೋದಿ ಮೆಡಿಕಲ್ಗಳಲ್ಲಿ ಎಲ್ಲ ರಾಜ್ಯದ ಎಲ್ಲ ಮೋದಿ ಮೆಡಿಕಲ್ ಸಿಗ್ತಾ ಇದೆ ಅಂತಂದ್ರೆ ಜನ ಕೇಳಿ ಪಡಿಬೇಕು ಮುಖ್ಯವಾಗಿ, ಅಲ್ವೇ? ನೋಡಿ, ತಾವು ನೋಡ್ತಾ ಇದ್ದೀರಾ, ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದಲ್ಲಿ ಬನ್ನೂರಿನಲ್ಲಿ ಇದು ಒಂದು ವರ್ಷದಿಂದ ಕೂಡ ಸಿಗ್ತಾ ಇದೆ. ನನಗೆ ಗೊತ್ತಿರಲಿಲ್ಲ, ಅಚಾನಕ್ ಆಗಿ ಬಂದಾಗ ಈ ವಿಚಾರ ನನಗೆ ಗೊತ್ತಾಯ್ತು. ಸರ್ ನಮಸ್ಕಾರ, ಗ್ರಾಹಕರು ಕೂಡ ತಾವು ಇದ್ದೀರಾ, ಗ್ರಾಹಕರಾಗಿ ತಗೊಂಡೋಗಿ ಬಂದಿದ್ದೀರಾ, ಏನ್ ತಗೋತೀರಾ ಸರ್ ಇಲ್ಲಿ?
ನಾವು ಮೆಡಿಸನ್ ತಗೊಂಡು ಬಂದೇವು ಮಾತ್ರ.
ಓಕೆ, ಏನ್ ತಗೊಂಡ್ರಿ ಈಗ?
ದಮ್ಮನ್ ಮಾತ್ರೆಗಳು ತಗೊಂಡು ಎಲ್ಲ ಮಾತ್ರೆ ತಗೊಂಡ್ರು 50% ಕಮ್ಮಿ ಇರುತ್ತೆ.
ಹಾಂ ಹಾಂ ಓಕೆ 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 ಹ್ಞೂ ಹ್ಞೂ ಹ್ಞೂ
ಯಾವುದೇ ಮಾತ್ರೆ ತಗೊಂಡ್ರು. ಈಗ ನಾವು ಈಗ ನಮ್ಮ ತಂದೆಗೆ ಒಂದು 5 ವರ್ಷದಿಂದನೂ ಮಾತ್ರೆ ತಗೊಳ್ತೀನಿ. ನನಗೆ ಗೊತ್ತಿಲ್ಲದಂತ ನಾವು ಪ್ರೈವೇಟ್ ಮೆಡಿಕಲ್ ತಗೋತಿದ್ವು.
ಹ್ಞೂ ಹ್ಞೂ
ಈಗ ಇಲ್ಲಿ ಈಗ ನಾವು ರೆಗ್ಯುಲರ್ ಆಗಿ ಪರಿಚಯ ಆದರು.
ಓಕೆ ಸರ್, ಪ್ರೈವೇಟಲ್ಲಿ ಎಷ್ಟಿತ್ತು, ಈ ಮೋದಿ ಮೆಡಿಕಲ್ ಎಷ್ಟಿದೆ ಸರ್?
ಯಾವ್ದೋ ಅಂದ್ರೆ ಅಲ್ಲಿ ತಗೊಂಡ್ರೆ ಇದು ಈಗ ಇಲ್ಲಿ 200 ಇದು 280.
ತೋರಿಸ್ಬಿಡಿ ಸರ್, ಅದೇನದು ತಗೊಂಡಿದ್ದೀರಾ? ಈಗ ಜನಕ್ಕೆ ಏನೇ ಮಾಡಿದ್ರು ಡೌಟ್ ಇರ್ತದೆ, ಒಬ್ರು ಪರವಾಗಿ ಮಾಡ್ತಾರೆ ಅನ್ನೋ ಕೆಲವೊಂದು ಜನಗಳು ಇರ್ತಾರೆ.
ಸರ್, ಇದು 280 ರೂಪಾಯಿ ಇಲ್ಲಿ. ಇವು ನಾಲ್ಕು ಪೀಸ್ಕ.
ಹಾಂ ಹಾಂ
ಇವು ನಾಲ್ಕು ಪೀಸ್ಗೆ 280 ರೂಪಾಯಿ.
ಮೋದಿ ಮೆಡಿಕಲ್ ಅಲ್ಲಿ.
ಮೋದಿ ಮೆಡಿಕಲ್ ಅಲ್ಲಿ. ಅಲ್ಲಿ ತಗೊಂಡ್ರೆ 600 ರೂಪಾಯಿ ಆಗುತ್ತೆ.
ಹೊರಗಡೆ ತಗೊಂಡ್ರೆ?
ಹೊರಗಡೆ ತಗೊಂಡ್ರೆ 600 ರೂಪಾಯಿ ಆಗುತ್ತೆ.
ನೋಡಿ ಸರ್, ಎಷ್ಟು ನಮ್ಮ ರೈತರಿಗೆ ಹೊರೆ ಆಗ್ತಿತ್ತು.
ಹೊರಗಡೆ ತಗೊಂಡ್ರೆ 600 ರೂಪಾಯಿ.
ಅದನ್ನೆಲ್ಲ
ಗೊತ್ತಿದ್ದಂತೆ ನಾನೇ ಹಂಗೂ ಮೇಂಟೈನ್ ಮಾಡ್ತಿದ್ದೆ. ಇವರು ಒಂದು 7-8 ತಿಂಗಳಾಯ್ತು ಇವ್ರು ಪರಿಚಯ ಆಗಿ.
ಹಾಂ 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 ಓಕೆ
ಆ ಟೈಮ್ ನಾವಿಲ್ಲ ಅಂದ್ರೆ ಫೋನ್ ಯಾರು ಬಂದು ಫೋನ್ ಮಾಡಿದ್ರೆ ಕೊಟ್ಟು ಕಳಿಸ್ಬಿಡ್ತಾರೆ.
ಖಂಡಿತ ಖಂಡಿತ. ನೋಡಿ, ಇಲ್ಲಿ ಇವರು ಸರ್ 8 ಗಂಟೆವರೆಗೂ ನೀವು ಸರ್ವಿಸ್ ಕೊಡ್ತೀರಾ, ಸಂಡೇ ಮಾತ್ರ ರಜೆ ಇರುತ್ತೆ, ಆಯ್ತಾ? ಇವರು 9 ಗಂಟೆವರೆಗೂ ಇರ್ತಾರೆ ಪಾಪ. ಹಾಗಾಗಿ ನಿಮ್ದು ಸಂಡೇ ರಜೆನಾ ಸರ್? ಹಾಂ, ಸಂಡೇ ರಜೆ ಇರುತ್ತೆ. ಹಾಗಾಗಿ ಇಷ್ಟು ಸರ್ವಿಸ್ನ ಭಾಳ ಚೆನ್ನಾಗಿ ಸರ್ವಿಸ್ನ ಕೊಡ್ತಾ ಇದ್ದಾರೆ ನಿಜವಲ್ಲೂ. ಬೇಕಾದ್ರೆ ಬಂದು ನೀವು ಚೆಕ್ ಮಾಡ್ಬೋದು. ಯಾಕೆ ಇದನ್ನ ಹೈಲೈಟ್ ಮಾಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಮಾಡಿದಂಥ ಈ ಒಂದು ಕಾನ್ಸೆಪ್ಟು, ಈ ಒಂದು ಮೋದಿ ಮೆಡಿಕಲ್ ಕಾನ್ಸೆಪ್ಟ್ ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಅದು ಒಳ್ಳೆಯದಾಗಿ ಆಗ್ತಾ ಇದೆ. ಜೊತೆಗೆ ಒಂದು ವರ್ಷದಿಂದ ಇರುವಂಥ ಬೂಸ್ಟು ಕಂಟೆಂಟು ಮತ್ತು ಹಾರ್ಲಿಕ್ಸ್ ಕಂಟೆಂಟ್ ಇರುವಂಥದ್ದು, ಫೇವರ್ ಇರುವಂಥ ಪ್ರತಿಯೊಂದು ಕೂಡ ಮಕ್ಕಳು ಯೂಸ್ ಮಾಡುವಂಥದ್ದು ಕೂಡ ನಾವು ಇಲ್ಲಿ ನೋಡ್ಬೋದು. ಹಾಗಾಗಿ ನನ್ನ ಒಂದು ಕಳಕಳಿ ಅಂದರೆ, ಯಾರಿಗೆಲ್ಲ ಇದು ಆಸಕ್ತಿ ಇದೆ, ಯಾರಿಗೆಲ್ಲ ಬೇಕು ಕೇಳಿ ತಗೊಬೋದು ಅಂತ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೇನ ಇದೆಯಾ sir?
Women's ಬೂಸ್ಟ್ ಅಂದ್ಬಿಟ್ಟು
Okay, women's protein powder, Boost, energy boost ಇದು. ಓಕೆ, ಎಷ್ಟಿದೆ ಸರ್? 230 ರೂಪಾಯಿ ಇದೆ ಸರ್, 230 ರೂಪಾಯಿ ಇದೆ ಸರ್. ಇದು ಹೊರಗಡೆ ಎಷ್ಟಾಗ್ಬೋದು ಸರ್ ಇದು?
ಹೊರಗಡೆ ಸರ್ ಇದು ವುಮೆನ್ಸ್ ಹಾರ್ಲಿಕ್ಸ್ ಬಂದು 400 ಚಿಲ್ಲರೆ ಏನೋ.
400 ಚಿಲ್ಲರೆ ಇದೆ. ಹಾಂ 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 ಹೆಣ್ಮಕ್ಳಿಗೆ ಮಾತ್ರ ಅದು?
ಹುಡುಗಿ, ಹೆಣ್ಮಕ್ಳು.
ಹೆಣ್ಮಕ್ಳಿಗೆ.
ವುಮೆನ್ಸ್ ಮಾತ್ರ.
ಅದೇ, ಓಕೆ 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 ಹಾಂ ಹಾಂ ಹಾಗಾಗಿ ನೋಡಿ, ಇದು ಕೂಡ ಇದೆ. ಕೆಲವೊಂದು ಪ್ರೋಟೀನ್ ಪೌಡರ್ಗಳು ಕೆಲವೊಂದು ಎಲ್ಲ ಕೂಡ ಇದೆ. ಅದನ್ನ ನಾವು ತಗೊಬೇಕು ಮುಖ್ಯವಾಗಿ.
ಆಲ್ಮೋಸ್ಟ್ ಎಲ್ಲ ಮೆಡಿಸಿನ್.
ಸರ್, ಇನ್ನೊಂದು ಸರ್, ನೆಕ್ ಪೇನ್ ಎಲ್ಲ ಇದೆ ಸರ್ ಅದು ಅಲ್ವಾ? ನಾನು ಕೂಡ ಕಾಲ್ದು ನಿಮ್ಮ ಹತ್ರ ಕೇಳಿದೆ, ನನ್ನ ಮಗಂಗೆ ಕಾಲು ಏಟಾದಾಗ ಅದನ್ನ ಒಂದು ನಿಮ್ಮ ಹತ್ರ ಬಂದು ತಗೊಂಡೋದೆ, ನಿಮ್ಮ ಹತ್ರ ತಗೊಂಡೆ ನಾನಲ್ವಾ? ಹಾಂ ಹಾಂ ಅದು ಹೊರಗಡೆ ತಗೊಂಡಿದ್ರೆ 150 ರೂಪಾಯಿ ಆಗ್ತಿತ್ತು. ಬರೀ 80 ರೂಪಾಯಿಗೇನ ಎಷ್ಟಲ್ಲ ಸರ್? 80 ರೂಪಾಯಿನ ಕೊಟ್ರಿ ನೀವು ಆ ಕಾಲು ಸುತ್ಕೊಳ್ಳೋದು ಬೆಲ್ಟು. ನಿಜಲೂ ಇದೊಂದು ಹೆಮ್ಮೆ ನಮಗೆ, ಕರ್ನಾಟಕದಲ್ಲಿ ಈ ಥರ ಒಂದು ಸೌಲಭ್ಯ ಕೊಡ್ತಾ ಇರೋಂಥದ್ದು. ಅದು ನಮ್ಮ ಬನ್ನೂರಿನಲ್ಲಿ ಕೊಡ್ತಾ ಇದ್ರೆ ನೀವು ನಿಜವಾಗ್ಲೂ ಹ್ಯಾಟ್ಸಪ್ ಹೇಳ್ಬೇಕು ಸರ್ ನಿಮಗೆ. ಯಾಕೆಂದರೆ ಇದ್ರಲ್ಲಿ ಮಾರ್ಜಿನ್ ಕಮ್ಮಿ ಇದೆ, ಗೊತ್ತಿದೆ ನಮಗೆ. ನಮ್ಗೆ ಏನು ಗೊತ್ತಿಲ್ಲದೇ ಇವತ್ತು ನಾನು ಮಾಧ್ಯಮದಲ್ಲಿ ಸುದ್ದಿ ಮಾಡ್ತಾ ಇಲ್ಲ. ಆದಷ್ಟು ಗೊತ್ತಿರೋಷ್ಟು ನಾನು ತಿಳ್ಕೊಂಡು ಇವತ್ತು ಮಾಡ್ತಾ ಇದ್ದೀನಿ. ಗೊತ್ತಿಲ್ಲಾದ್ರೂ ಕೂಡ ಹುಡಿಕೊಂಡು ತಿಳ್ಕೊತೀನಿ. ಆದರೆ ಈ ಒಂದು ಕೊಡುವಂಥ ಮಾರ್ಜಿನಲ್ಲಿ ನೀವು ಬಾಡಿಗೆ ಕಟ್ಕೊಂಡು, ನಿಮ್ಮ ಕೂಲಿ ಮೇಂಟೈನ್ ಮಾಡ್ಕೊಂಡು, ಎಲ್ಲ ಪ್ರತಿಯೊಂದು ಮೇಂಟೈನ್ ಮಾಡ್ಕೊಂಡು ಮಾಡ್ತೀರಾ ಅಂತಂದರೆ ಭಾಳ ಖುಷಿ ಆಗುತ್ತೆ. ಒಂದು ರೀತಿ ನೀವು ಒಂದು ಒಳ್ಳೆ ಸಮಾಜ ಸೇವಕರಾಗಿ ಕೂಡ ಮಾಡ್ತಾ ಇರೋಂಥದ್ದು. ಇಷ್ಟೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ, ಇದನ್ನ ಜಸ್ಟ್ ಜನಗಳಿಗೆ ಒಂದು ಅವೇರ್ನೆಸ್ ಕೊಡ್ತಾ ಇರೋಂಥದ್ದು. ಇವತ್ತು ಮೋದಿ ಮೆಡಿಕಲ್ಗೆ ಕೆಲವರು ಏನೆಲ್ಲ ಇಲ್ದಿರ ಸಲ್ದಿರ ಆಪಾದನೆಗಳು ಮಾಡ್ತಾರೆ, ಅದಕ್ಕೆ ವಿರೋಧವಾಗಿ ನಾನು ಈ ಒಂದು ಬಳಕೆ ಆಗಲಿ ಮೋದಿ ಮೆಡಿಕಲ್ ಇರೋಂಥ ಜನಗಳಿಗೆ, ಅದು ಮುಖ್ಯವಾಗಿ ನಮ್ಮ ರೈತರುಗಳಿಗೆ ಅಲ್ವಾ ಸರ್? ರೈತರುಗಳಿಗೆ ಎಷ್ಟು ಅನುಕೂಲ ಆಗುತ್ತೆ ಸರ್. ಇವತ್ತು ಒಬ್ರು ಹೆಣ್ಮಗಳು ಪ್ರೆಗ್ನೆನ್ಸಿ ಆದರೆ ಬೂಸ್ಟ್ ಹಾರ್ಲಿಕ್ಸ್ ಹೋದ್ರೆ ಬೇರೆ ಹೊರಗಡೆ 300 ಚಿಲ್ಲರೆ 400 ರೂಪಾಯಿ ಕೊಡಬೇಕು. ಇಲ್ಲಿ ಬರೀ 180 ರೂಪಾಯಿ ಸಿಗುತ್ತೆ ಅಂತಂದ್ರೆ.
ಇದಲ್ಲದೆ ನಾವು ಇನ್ನೂ ಮೂರು ಥರ ಮಾತ್ರೆ ತಗೊಳ್ತೀವಿ.
ಓಕೆ.
ಅವು ತಿಂಗಳಿಗೆ ಇಲ್ಲ ಅಂದ್ರೆ ಹೊರಗಡೆ ತಗೊಂಡ್ರೆ ಒಂದು 5ರಿಂದ 6 ಸಾವಿರ ದುಡ್ಡಾಗುತ್ತೆ.
ಹ್ಮ್ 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 ಹ್ಮ್
ಇವು ತಗೊಂಡ್ರೆ ಒಂದು 400 ರೂಪಾಯಿ ಆಗುತ್ತೆ.
ಹ್ಮ್ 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 ಸರ್, ಖಂಡಿತವಾಗ್ಲೂ ನನಗೆ ಗೊತ್ತಿರಲಿಲ್ಲ ಒಂದು ವರ್ಷದಿಂದ ಇದಿದೆ ಅಂತ.
400 ರೂಪಾಯಿ.
ನಾನು ಇನ್ಮೇಲೆ ಮನೆಯಲ್ಲಿ ಕಾಫಿನೇ ಮಾಡ್ಸಲ್ಲ ಸರ್, ಆಯ್ತಾ?
ಇಲ್ಲ ಸರ್, ಒಂದು ವರ್ಷಕ್ಕಿಂತ ಜಾಸ್ತಿ ಇದೆ. ಒಂದು ವರ್ಷಕ್ಕಿಂತನೂ ಜಾಸ್ತಿ ಇದೆ ಸರ್.
ಬೆಳಗ್ಗೆ ಹಾರ್ಲಿಕ್ಸು, ಸಂಜೆ ಬೂಸ್ಟು, ಮಕ್ಳಿಗೆ ನಮಗೆಲ್ಲ.
ಬಟ್ ನಾವು ಓಪನ್ ಮಾಡಿ ಒಂದು ವರ್ಷ ಆಗಿರೋದ್ರಿಂದ ಒಂದು ವರ್ಷ ಥರ ನಾನು ಹೇಳ್ತೇನೆ.
ಹೌದೌದು.
ಅದು ಒಂದು ವರ್ಷಕ್ಕಿಂತ ಜಾಸ್ತಿ.
ಓಕೆ ಓಕೆ, ತಮಗೆ ಗೊತ್ತಿರೋಂಗೆ ನನಗೆ ತಿಳಿಸ್ದಂಗೆ ನಿಮ್ಗೆ ಒಂದು ವರ್ಷದಿಂದ ಇದೆ ಅಂತ ನಿಮ್ಗೆ ಗೊತ್ತಿದೆ, ನಿಮ್ಮ ಶಾಪ್ ಓಪನ್ ಆದಾಗಿಂದ. ಓಕೆ, ನೋಡಿ ಎಲ್ಲ ಕಡೆನೂ ಅಷ್ಟೇ. ಆಮೇಲೆ ಕೆಲವೊಂದು ಕಡೆ ಎಲ್ಲ ಒಂದು ಹೇಳಿದೆ, ಕೆಲವೊಂದು ಹಾಸ್ಪಿಟ್ಲ್ಗಳಲ್ಲಿ ಜನ ಔಷದಿ ಕೇಂದ್ರನೇ ಮುಚ್ಚಿಬಿಟ್ಟವ್ರೆ. ಅದು ಬೇರೆ ಬೇರೆ ಉದ್ದೇಶಗಳೈತೆ ಬಿಡಿ ನರಸೀಪುರದ ಟೌನಲ್ಲಿ. ಹಾಗಾಗಿ ಅದ್ರ ಬೇರೆ ವಿಷಯ ಮಾತಾಡೋದು ಬೇಡ, ಅದು ಮುಂದಿನ ದಿನಗಳಲ್ಲಿ ಅದೊಂದು ಸುದ್ದಿ ಮಾಡೋಣ. ಬಟ್ ಇವತ್ತು ಸಾರ್ವಜನಿಕವಾಗಿ ಒಂದು ಒಳ್ಳೆ ಕೆಲಸ ಸಿಕ್ಕಿರುವಂಥದ್ದು ಪ್ರೋಟೀನ್ ಪೌಡರ್ಗಳು ಮತ್ತು ಏನಿವತ್ತು ನಾವು ದಿನನಿತ್ಯ ಕುಡಿಯುವಂಥ ಒಂದು ಹಾಲ್ಗೆ ಹಾಕೊಂಡು ಕುಡಿಯುವಂಥ ಒಂದು ಪಾನೀಯ ಏನಿದೆ ಅದನ್ನು ನಿಜವಾಗ್ಲೂ ಇಲ್ಲಿ ಸಿಗುತ್ತೆ. ಮತ್ತು ಪೇಸ್ಟು, ನಾನು ನಿಮ್ಮ ಹತ್ರ ಪೇಸ್ಟ್ ಆಗಿ ಬಂದೆ, ಹಾಗಾಗಿ ರೆಗ್ಯುಲರ್ ಪೇಸ್ಟು ನಿಜವಾಗ್ಲೂ ಸರ್ ಸೆಂಚುರಿ ನಮಗೆ ಮನೆಯಲ್ಲಿ ಸಮಸ್ಯೆ ಇತ್ತು ಮಕ್ಕಳಿಗೆ, ಸೂಪರ್ ಆಗಿದೆ ಸರ್, ಆಯಿತಾ.
ಹೇಗಿದೆ ನೀವೇ ಹೇಳ್ಬೇಕು ಸರ್, ಯೂಸ್ ಮಾಡಿದ್ದೀರಿ ನೀವು, ನೀವೇ ಹೇಳ್ಬೇಕು.
ಇವತ್ತು ಬೇರೆ ಹೆಸರುಗಳು ಕೆಲವೊಂದು ಬ್ರ್ಯಾಂಡ್ಗಳ ಹೆಸರು ಹೇಳೋದು ಬೇಡ, ಆ ಬ್ರ್ಯಾಂಡ್ಗೆ ಹೋಲಿಸ್ಕೊಂಡ್ರೆ ಇದು ಬೆಸ್ಟ್ ಆಫ್ the best ನಮ್ಮ ಇಂಡಿಯನ್ದು, ಜೊತೆಗೆ ನಮ್ಮ ಕರ್ನಾಟಕ ರಾಜ್ಯದ್ದು, ಅದನ್ನು ನಾವು ಬಳಸಬೇಕು ಸರ್.
ನಮ್ಮನೆಲ್ಲ ನಾನು ಇದೇ ನೀವು
ಇನ್ನೊಂದಷ್ಟು ಮಾತಾಡೋಣ ಸರ್. ಏನೇನು ಐಟಮ್ ಇದೆ ಸರ್ ಈಗ? ನೆಕ್ ಪೇನ್ಗೆಲ್ಲ ಇದೆ, ಕಾಲಿಗೆ ಏನೇನು ಏಟಾದರೆ ಅದು ಇದೆ.
ಸರ್ಜಿಕಲ್ ಐಟಮು ಸಿಗುತ್ತೆ ಸರ್ ಕೆಲವೊಂದು, BPದು, ಶುಗರ್ದು, ಆಲ್ಮೋಸ್ಟು ಪೇನ್ ಕಿಲ್ಲರು, ಆಂಟಿಬಯೋಟಿಕ್ಸು ಅಂದರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಅವೈಲಬಲ್ ಇದೆ sir.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ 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 ಹೌದು. Thank you, thank you. ಹಾಗಾಗಿ ನಿಜವಲ್ಲೂ ಒಂದು ನಾನು ಯಾವತ್ತೂ ಹೇಳ್ತೀನಿ, ನಮ್ಮ ಸ್ನೇಹಿತರು, ಮಾಧ್ಯಮ ಮಿತ್ರರು ಅಥವಾ ಸೋಷಿಯಲ್ ಮೀಡಿಯಾ ಯಾವುದೇ ಆಗಿರ್ಬೋದು, ಈ ಥರ ಒಳ್ಳೊಳ್ಳೆ ಜನ ಇರೋಂಥ ವಿಷಯಗಳನ್ನ ಜನಗಳಿಗೆ ಮುಟ್ಟಿಸುವಂಥ ಕೆಲಸ ನಾವು ಮಾಡಬೇಕು. ಅದು ನಮ್ಮ ಒಂದು ವೃತ್ತಿ ಧರ್ಮ. ಹಾಗಾಗಿ ಇದನ್ನ ಮಾಡಿದ್ರೆ ಜನಗಳಿಗೆ ಅನುಕೂಲ ಆಗುತ್ತೆ. ಅದನ್ನ ಮಾಡಿದ್ರೆ ಭಾಳ ಕೆಲವರೆಲ್ಲ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಕೂಡ ನಾನು ಹೇಳ್ತಾ, ಇವತ್ತಿನ ದಿನ ನಾನು ಕಾಫಿ ನಿಜವಲ್ಲೂ ಸರ್ ಕಾಫಿ ಪುಡಿ ತೊಗೊಂಡೋಗಲ್ಲ, ಹಾರ್ಲಿಕ್ಸ್ ಬೂಸ್ಟು ಬೆಳಗ್ಗೆ ಮತ್ತು ಸಾಯಂಕಾಲ. ಇಡೀ ರಾಜ್ಯದ ಜನತೆ ನೋಡ್ತಾ ಇದೆ. ಹಾಗೆಯೇ ಇವತ್ತು ನಮ್ಮ ಬನ್ನೂರು ಒಂದಲ್ಲ ಒಂದು ರೀತಿ ಪ್ರಚಾರ ಮಾಡ್ತಾನೆ ಇರ್ತೀನಿ. ಯಾಕೆ ನಾವು ಇವತ್ತು ಬನ್ನೂರು ಅಲ್ಲಿ ದುಡಿದು ಊಟ ಮಾಡ್ತಾ ಇರೋವಂಥದ್ದು. ಹಾಗಾಗಿ ಎಲ್ಲ ರೈತರುಗಳು ಕೂಡ ಒಳ್ಳೇದಾಗಲಿ, ಇದು ರೈತರುಗಳಿಗೆ ತಲುಪಲಿ, ರೈತರ ಮಕ್ಳುಗಳಿಗೆ ತಲುಪಲಿ. ಇದು ಏನೆಲ್ಲ ಇವತ್ತು ಹೆಣ್ಮಕ್ಳು ಇವತ್ತು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅಂತಂದರೆ ಭಾಳ ಕಷ್ಟ ಆಗುತ್ತೆ ರೈತರುಗಳು ನೆನೆಸ್ಕೊಂಡ್ರೆ. ಯಾವುದೇ ರೀತಿಯಂತ ಬರೀ ಉತ್ಪ್ರೇಕ್ಷೆಗೆ ನಾನು ಮಾತಾಡ್ತಾ ಇಲ್ಲ. ನಾನು ಮಾತಾಡೋದು ಯಾವಾಗಲೂ ಹಿಂಗೇನೆ, ಉಗ್ಗೋ ಕಡೆ ಉಗಿತೀನಿ, ಹೊಗಳ ಕಡೆ ಒಗಿತೀನಿ ಸರ್. ಯಾವನಾರು ಏನಾರು ತಿಳ್ಕೊಳ್ಳಿ. Thank you.